ರಾಜ್ಯ ಸರ್ಕಾರದ ಮಹತ್ವ ಯೋಜನೆ ಆದ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಸಭೆ ಬುಧವಾರದಂದು ಗಂಗಾವತಿ ತಾಲೂಕಾ ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ಬಾಬು ವಹಿಸಿ ಮಾತನಾಡಿ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನು ಅರ್ಹತೆ ಹೊಂದಿದ ಫಲಾನುಭವಿಗಳಿಗೆ ಕಲ್ಪಿಸುವ ಕಾರ್ಯವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಗೃಹ ಜ್ಯೋತಿ ಯೋಜನೆ, ವಿದ್ಯುತ್ ಇಲಾಖೆ, ಶಕ್ತಿ ಯೋಜನೆ, ಸಾರಿಗೆ ಇಲಾಖೆ ಯೋಜನೆಯ, ಪದವಿ ಶಿಕ್ಷಣ ಇಲಾಖೆ ಸೇರಿದಂತೆ ಅನ್ನ ಭಾಗ್ಯ ಆಹಾರ ಇಲಾಖೆ, ಗೃಹಲಕ್ಷ್ಮಿ ಯೋಜನೆ, ಸಿಡಿಪಿಒ ತಾಲೂಕಾ ಮಟ್ಟದ ಅಧಿಕಾರಿಗಳು ಅತ್ಯಂತ ಕಾಳಜಿ ವಹಿಸಿ ಅನುಷ್ಠಾನಗೊಳಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಜಿಲ್ಲಾ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷ ಎಸ್ಬಿ ಖಾದ್ರಿ, ಜಿಲ್ಲಾ ಸದಸ್ಯ ಆನಂದ್ ಸೇರಿದಂತೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಮರೆಡ್ಡಿ ಪಾಟೀಲ್ ಉಪಸ್ಥಿತರಿದ್ದು ಆಯಾ ಇಲಾಖೆಯ ಪ್ರಗತಿಯ ವಿವರಗಳನ್ನು ಪಡೆದುಕೊಂಡರು.
ಆ ಗಂಗಾವತಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ನಾಲ್ಕು ಊರವರು ನಾಲ್ಕು ಜಿಲ್ಲೆಯವರು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಮಾತಾಡ್ಕೊಳ್ಳೋ ರೀತಿಯಲ್ಲಿ ಬೆಳೆದಿದೆ. ಏನಾಗಿದೆ ಅಲ್ಲಿ? ಮಾದಕ ವಸ್ತು ದ್ರವ್ಯಗಳ ತಾಣ ಗಂಗಾವತಿ ಬಸ್ ಸ್ಟ್ಯಾಂಡ್. ಅಲ್ಲಿ ನೀವು ನೋಡ್ರಿ, ಇನ್ಸ್ಪೆಕ್ಷನ್ಗೆ ಹೋದಾಗ ಗಂಗಾವತಿ ಬಸ್ ಸ್ಟ್ಯಾಂಡ್ ಇರೋದೇ ಚಿಕ್ಕದು, ಹೌದಾ? ಸಿಟಿ ಸೆಂಟ್ರಲ್ಲಿ ಅಲ್ಲಿ ಇರ್ತಕ್ಕಂಥವ್ರು ನೂರು ಜನ ಕಡಿಮೆ ಅಂದ್ರು ಹಣ್ಣು ಮಾರೋ ಪುಟ್ಟಿಗಳು ಜನ ಸಿಗ್ತಾರೆ, ನೂರು ಬೇಕ್ ಬೈಕ್ ವೆಹಿಕಲ್ಗಳು ಸಿಗ್ತಾವೆ ಇಲ್ಲಿ. ನೂರು ಜನ ಫಾಲ್ತು ಜನ ಇರ್ತಾರೆ ಹುಡುಗರು, ಅವರಿಗೆ ನಿರುದ್ಯೋಗಿಗಳು. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಗಂಗಾವತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ. ನೀವು ಅದಕ್ಕೆ ನಾವು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ, ಗಂಗಾವತಿ ಬಸ್ ಸ್ಟ್ಯಾಂಡ್ ಅನ್ನ ನೀವು ಇನ್ಸ್ಪೆಕ್ಷನ್ ಮಾಡಿ ಒತ್ತಿ ನೋಡಿ ಅಂತ.
ಈಗ ಅಷ್ಟು ಇದು ಮಾಡಿದ್ರು.
ಆರು ಲಕ್ಷ ಎಂಬತ್ತೆಂಟು ಸಾವಿರ ಜನ ಪ್ರಯಾಣ ಮಾಡಿದರು. ಜೂನಲ್ಲಿ ಮೂರು ಕೋಟಿ ಐದು ಲಕ್ಷ ಆಗಿದೆ ಸರ್. ಮೂರು ಕೋಟಿ ಐದು ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಮೂವತ್ತೆರಡು ಆಗಿದೆ ಸರ್. ಒಟ್ಟು ಅರ ಆರು ಲಕ್ಷ ಅರವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೆರಡು ಜನ ಪ್ರಯಾಣಿಕರು ಪ್ರಯಾಣ ಮಾ- ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ ಸರ್. ಆ, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಸರಾಸರಿ ದೈನಂದಿನ ಶಕ್ತಿ ಆದಾಯ ಎಂಟು ಲಕ್ಷ ಹದಿನೇಳು ಸಾವಿರದ ಆರುನೂರ ತೊಂಬತ್ಮೂರು ಇತ್ತು ಸರ್. ಮತ್ತು ಸರಾಸರಿ ಮಹಿಳಾ ಪ್ರಯಾಣಿಕರು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೆಂಟು ಪ್ರತಿನಿತ್ಯ ನಮ್ಮ ವಾಹನಗಳಲ್ಲಿ ಪ್ರಯಾಣಿಸ್ತಕ್ಕಂಥ ಪ್ರಯಾಣಿಕರು ಸರ್. ಅದೇ ರೀತಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಸರ್ ಸರಾಸರಿ ದೈನಂದಿನ ಆದಾಯ ನಮ್ಮದು ಎಂಟು ಲಕ್ಷ ತೊಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿ ಆಯಿತು ಸರ್. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಐವತ್ತೊಂದು ಸರಾಸರಿ ಪ್ರಯಾಣಿಕರು ಇದ್ದರು ಸರ್. ಈಗ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹತ್ತು ಲಕ್ಷ ತೊಂಬತ್ಮೂರು ಸಾವಿರದ ಮುನ್ನೂರು ಸರ್ ನಮ್ಮ ದೈನಂದಿನ ಸಮಯ ಸರಾಸರಿ ಶಕ್ತಿ ಆದಾಯ ಸರ್. ಪ್ರಯಾಣಿಕರು ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಒಂದು ಸರ್. ತಾವು ಅದು ಹೆಚ್ಚಿಗೆ ಆಗಿರೋದನ್ನು ತಾವು ಗಮನಿಸ್ಬೋದು ಸರ್. ಈ ಸೀಸನಲ್ ವೇರಿಯೇಷನ್ ಅಂತ ಏನಂತೀವಿ ಮತ್ತು ರಜೆ ರಜೆಗಳು, ಹಬ್ಬ, ಆ, ಮದುವೆ ಇನ್ನಿತರ ಕಾರಣಗಳಿಗಾಗಿ ಏಪ್ರಿಲ್ ಮೇ ಮತ್ತು ಏಪ್ರಿಲ್ ಮೇ ಮತ್ತು ಜೂನ್ ಆ, ಒಂದು ಒಂದೇ ಪಾಕ್ಷಿಕದವರೆಗೆ ನಮಗೆ ಜಾಸ್ತಿ ಆಗಿದೆ ಸರ್. ಸೊ ಹೀಗಾಗಿ ನಮಗೆ ಅದರಲ್ಲಿ ಶಕ್ತಿ ಆದಾಯದಲ್ಲಿ ಮತ್ತು ಪ್ರ- ಪ್ರಯಾಣಿಕರಲ್ಲಿ ಕೂಡ ಇದಾಗಿದೆ ಸರ್. ಸರ್, ಇಲ್ಲಿವರೆಗೆ ನಾವು ಒಟ್ಟು ವಿ- ಶ- ವಿತರಣೆಯಾದ ಶಾಲಾ ರಿಯಾಯಿತಿ ಪಾಸು ಒಟ್ಟು ಆರುನೂರು ಪಾಸ್ಗಳನ್ನ ಇಶ್ಯೂ ಮಾಡಿದ್ದೀವಿ ಸರ್. ಅದನ್ನು ಇ ಡಿ ಸಿ ಎಸ್ ಮೂಲಕ ಇನ್ನು ಮುಂಚೆ ನಾವೇ ಕೊಡ್ತಾ ಇದ್ವಿ ಸರ್. ಅದನ್ನು ಈಗ ಅದನ್ನ- ಅದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಇ ಡಿ ಸಿ ಎಸ್ ಮೂಲಕ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ ಸರ್. ಒಟ್ಟು ಸಿಬ್ಬಂದಿಗಳ ಮಂಜೂರಾತಿ ಮುನ್ನೂರ ಮೂವತ್ತ್ಮೂರು ಇದೆ ಸರ್. ಕಾರ್ಯನಿರ್ವಹಣೆ ಎರಡುನೂರ ತೊಂಬತ್ತೈದು ಇದೆ ಸರ್. ಒಟ್ಟು ಕೊರತೆ ಮೂವತ್ತೆಂಟಿದೆ ಸರ್. ತಾವು ನನಗೆ ಕ ಸಿಬ್ಬಂದಿಗಳ ಕೊರತೆ ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾನೆ ಹೋಗಿದೆ ಸರ್. ತಾವು ಕೂಡ ಗಮನ ಗಮನಿಸಿರ್ಬೋದು ಸರ್. ನಂದು ಅಕ್ಟೋಬರ್ಲಿ ಕೊರತೆ ಇಪ್ಪತ್ನಾಲ್ಕು ಇತ್ತು ಸರ್, ಈಗ ಮೂವತ್ತೆಂಟಾಗಿದೆ ಸರ್.
ಸೊ ಅದಾಗಿ ಕೂಡ ನಾವು ಈ ತಿಂಗಳಲ್ಲಿ ಮತ್ತೆ ಹೊಸದಾಗಿ ಏನು ಮುಖ್ಯವಾಗಿ ನಮಗೆ ಆ, ಸಾಯಂಕಾಲ ಪೀಕ್ ಅವರ್ಸಲ್ಲಿ ಶಾಲಾ ಹುಡುಗ ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ಅಂತಂದು ಹೇಳ್ಬಿಟ್ಟು ಈಗ ಮೊನ್ನೆ ನಾವು ಒಂದು ಹಣವಾಳ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದೀವಿ ಸರ್ ಸಾಯಂಕಾಲ. ಅದೇ ರೀತಿ ಡಾಣಾಪುರ ಡಾಣಾಪುರದಲ್ಲೂ ಕೂಡ ಸಮಸ್ಯೆ ಇತ್ತು ಸರ್. ನಮ್ಮದು ಐದುವರೆಗೆ ಏನು ಮುಸ್ಟೂರು ಟ್ಯಾಂಕಿ ಬಸ್ ಹೋಗ್ತಾ ಇತ್ತು, ಅದು ಓವರ್ ಕ್ರೌಡೆಡ್ ಅಂತಂದೇಳಿ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಕಾಲೇಜ್ ಹುಡುಗರಿಗೆ ಅಂತಂದು ಹೇಳ್ಬಿಟ್ಟು ಈ ಡಾಣಾಪುರ ಟ್ರಿಪ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಅದೇ ರೀತಿ ಗುಂಡೂರು ಕ್ಯಾಂಪ್ಗೆ ಸಾಯಂಕಾಲ ಬಸ್ ಇದ್ದಿಲ್ಲ ಸರ್, ಅದನ್ನು ಕೂಡ ಸ ಇದು ಮಾಡಿದ್ದೀವಿ. ಬೆಳಗ್ಗೆ ರಾಂಪುರಕ್ಕೆ ಸರ್, ಬೆಳಗ್ಗೆ ಏಳುವರೆಗೆ ಒಂದು ರಾಂಪುರಕ್ಕೆ ಬಸ್ ಬೇಕು ಅಂತ ಡಿಮ್ಯಾಂಡ್ ಇತ್ತು ಸರ್. ಆ ವ- ಏಳುವರೆಗೆ ಬಸ್ ಕೂಡ ನಾವು ಬಿಟ್ಟಿದ್ದೀವಿ ಸರ್. ಅದೇ ರೀತಿ ಈಗ ಒಡ್ರಟ್ಟಿಗೂ ಕೂಡ ಬಸ್ಗಳು ನಿಲುಗಡೆ ಆಗ್ತಾ ಇದ್ದಾವೆ ಸರ್. ಒಡ್ರಟ್ಟಿದ್ದು ಸಮಸ್ಯೆ ಏನಿತ್ತು ಅದು ಕೂಡ ಇದು ಮಾಡಿದ್ದೀವಿ ಸರ್.
ಬರೋದ ಈಗ Gangavati ನಗರ ಮತ್ತು ಗ್ರಾಮೀಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಈ ಸಮಿತಿ ಸಭೆಗೆ ಅನ್ವಯ ಆಗೋದಾದರೆ ಒಟ್ಟು ನಮ್ಮಲ್ಲಿ ಐವತ್ತು ಐವತ್ತು ಸಾವಿರದ ಒಂಬೈನೂರ ಅರವತ್ತೇಳು ಕಾರ್ಡ್ಗಳು ಈ ಫಲಾನುಭವಿಗಳು ಅರ್ಹರಿದ್ದಾರೆ ಸರ್. ಅದರಲ್ಲಿ ಇಲ್ಲಿವರೆಗೂ ನೋಂದಣಿ ಆಗಿರೋ ಐವತ್ತು ಸಾವಿರದ ಒಂಬೈನೂರ ಮೂವತ್ತು, ನಗರ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಗ್ರಾಮೀಣ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ಸಾವಿರದ ಐವತ್ತೆರಡು ಒಟ್ಟು ಫಲಾನುಭವಿಗಳು ಇದ್ದಾರೆ ಸರ್. ಇದರಲ್ಲಿ ಮೂವತ್ತೇಳು ಜನಗಳಿಗೆ ನಾವು ನೋಂದಣಿಗೆ ಬಾಕಿ ಇದೆ ಸರ್. ಅದಕ್ಕೆ ಲೀಸ್ಟ್ ಕೂಡ ಹಿಂದ್ಗಡೆ ಹಚ್ಚಿದ್ದೀವಿ ಸರ್. ಅದರಲ್ಲಿ ಹದಿನಾಲ್ಕು ಜನ ಜಿ ಎಸ್ ಟಿ ಮತ್ತು ಸರ್ಕಾರಿ ಉದ್ಯೋಗದಲ್ಲಿರೋರು, ಒಬ್ಬರು ನಿರಾಕರಣೆ, ಈ ಥರ ಪ್ರೋಸೆಸ್ಸಲ್ಲಿ ಇರೋದು ಲೀಸ್ಟ್ ಕೂಡ ನಾನು ಇದರಲ್ಲಿ ಹಚ್ಚಿದ್ದೀನಿ ಸರ್. ಮೇ ಮಾಹೆವರೆಗೂ ಕೂಡ ಈಗ ನಮ್ಮ ಗೃಹಲಕ್ಷ್ಮಿಯ ಅನುದಾನ ನಮ್ಮ ಗೃಹಲಕ್ಷ್ಮಿಯವರ ಖಾತೆಗೆ ಜಮಾ ಆಗಿದೆ ಸರ್. ಆ ಮೇ ಮಾಹೆಯಲ್ಲಿ ಮೂವತ್ತು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಫಲಾನುಭವಿಗಳಿಗೆ ಅನುದಾನದ ಕೊರತೆಯಿಂದ ಆಗಿದೆ ಸರ್. ಕೇವಲ ಈಗ ಫೆಬ್ರವರಿ ಮತ್ತು ಮಾರ್ಚದು ಕೂಡ ಅದು ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ ಸರ್. ಅದು ಎಫ್ ಸಿ ಅಪ್ರೂವಲ್ ಆದ ನಂತರ ಅದು ಫರ್ದರ್ ಅಪ್ಡೇಟ್ ಆಗುತ್ತೆ ಸರ್.